ಕಬ್ಬು ಕಟಾವಿಗೆ ಮೀನಾಮೇಷ, mysugar ಅಧ್ಯಕ್ಷರ ವಿರುದ್ಧ ಆಕ್ರೋಶ. ಮಂಗಲ ಗ್ರಾಮದಲ್ಲಿ ಕಾರಿಗೆ ಮುತ್ತಿಗೆ, ತರಾಟೆ.
ಸರ್, ಸಮಸ್ಯೆ ಬಗೆಹರಿಸ್ಬಿಟ್ಟು ಹೋಗಿ, ಇಲ್ಲ ಅಂದ್ರೆ ಇಲ್ಲೇ ರಾಜೀನಾಮೆ ಕೊಟ್ಬಿಟ್ಟು ಮನೆಗೋಗು. ಸರ್ಕಾರಿ ಕಾರಲ್ಲಿ ಕುತ್ಕೊಂಡು ಹೋಗಕ್ಕೆ ಇವ್ರು ಬೇಕು. ಏ ಇಲ್ಲ
ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಹದಿನೈದು ಹದಿನಾರು ತಿಂಗಳು ಕಳೆದರೂ ಕಬ್ಬು ಕಟಾವು ಮಾಡಿಸಲು ಮೀನಾಮೇಷ ಎಣಿಸುತ್ತಿರುವ mysugar ಕಾರ್ಖಾನೆ ಆಡಳಿತ ಮಂಡಳಿ ವಿರುದ್ಧ ರೈತರ ಆಕ್ರೋಶದ ಕಟ್ಟೆ ಎಳೆದಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಂದು ಮಂಡ್ಯ ತಾಲೂಕಿನ ಮಂಗಲ ಗ್ರಾಮಕ್ಕೆ ತೆರಳಿದ mysugar ಅಧ್ಯಕ್ಷ ಸಿ ಡಿ ಗಂಗಾಧರ್ ಕಾರನ್ನು ತಡೆದ ರೈತರು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು.
ಇದು ಇದು ಪ್ರೈವೇಟ್ ಗಾಡಿನ ಸರ್ಕಾರಿ ಗಾಡಿನ? ಇದು ಪ್ರೈವೇಟ್ ಗಾಡಿನ ಸರ್ಕಾರಿ?
ಕಬ್ಬಿಗೆ ಹದಿನೈದು ಹದಿನಾರು ತಿಂಗಳಾಗ್ತಿದೆ. ಕಬ್ಬು ಕಡಿಸಲು ಇಂದು ನಾಳೆ ಎಂದು ಸಬೂಬು ಹೇಳ್ತಿದ್ದೀರಿ, ಆಳುಗಳನ್ನು ಕರೆಸದೆ ನಾಟಕ ಆಡ್ತಿದ್ದೀರಿ. ನಾವು ಬೇರೆ ಕಾರ್ಖಾನೆಗಳಿಗೆ ಕಬ್ಬು ಸಾಗಣೆ ಮಾಡಲು ಬಿಡ್ತಿಲ್ಲ, ಇದರಿಂದ ನಮಗೆ ತುಂಬ ಸಮಸ್ಯೆ ಆಗ್ತಿದೆ, ತಕ್ಷಣ ಪರಿಹಾರ ಕಲ್ಪಿಸಿ ಎಂದು ಕಿಡಿಕಾರಿದರು. ಗ್ರಾಮಸ್ಥರ ಪ್ರಶ್ನೆಗಳಿಗೆ ಉತ್ತರಿಸಲಾಗದ ಅಧ್ಯಕ್ಷ ಸಿ ಡಿ ಗಂಗಾಧರ್ ಕಕಾಬಿಕಿಯಾದರು. ಸುದ್ದಿ ತಿಳಿದು ಸ್ಥಳಕ್ಕಾಗಮಿಸಿದ ಮಂಡ್ಯ ಗ್ರಾಮಾಂತರ ಠಾಣೆಯ ಪೊಲೀಸರು ರೈತರನ್ನು ಸಮಾಧಾನಪಡಿಸಿ ಪರಿಸ್ಥಿತಿ ತಿಳಿಗೊಳಿಸಿದರು.
ಬೇಕು ಸರ್. ಕಳ್ಸುದು ಒಂದ್ ನಿಮಿಷ ಒಂದ್ ನಿಮಿಷ ಅದನ್ನೇ ಯಾವುದೇ ಯಾವುದೇ ಫ್ಯಾಕ್ಟ್ರಿ ಹೊಡ್ಕೊಳ್ಳಿ ನೀವು ಅಂತ ಅಲೌನ್ಸ್ ಮಾಡ್ಬಿಡ್ಲಿ.
ಒಂದ್ ಮೂರ್ ತಿಂಗಳಾಯ್ತು ಕಳಿಸ್ತೀನಿ ಕಳಿಸ್ತೀನಿ ಅಂತ.
ಅದೇ ಡಿ ಸಿನೇ ಬರ್ಲಿ, ಡಿ ಸಿ ಬರ್ಲಿ, ಆಗಲ್ಲ.
ಇಲ್ಲೇ ಬನ್ನಿ, ಓಪನ್ ಮಾಡುತ್ತೆ, ಬರ್ಕೊಟ್ಬಿಡಿ ನಮ್ಗೆ.
ನೋಡಮ್ಮ, ಎರಡು ಕೋಟಿ ತಗೊಂಡೋಗವ್ರೆ ಬಳ್ಳಾರಿಯವರು.
ಏ ನಿಂತ ಜಾಗದಲ್ಲಿ ಇವಾಗ ಕಪ್ ಕಟ್ಸಿ ಅಂದ್ರೆ ಎಲ್ಲಿಂದ ಕಟ್ಸ್ತಾರೆ?
ಹಾ,
ಬೆಳಿಗ್ಗೆ ಕಳಿಸ್ತೀನಿ ಅಂತ ಹೇಳೋರು.
ಎಷ್ಟು ಕಳಿಸ್ತಾರೆ?
ಈಗ ಎಂ ಡಿ ಹೇಳ್ಬಿಟ್ಟವ್ರೆ, ಅವ್ರ ಕೈಲಿ ಆಗಲ್ವಂತೆ. ಅದಕ್ಕೆ ನಾವ್ ಎಲ್ಲರೂ ಹೊಡ್ಕೊತೀವಿ, ಪರ್ಮಿಷನ್ ಕೊಡ್ಲಿ.
ಸರ್, ನಮ್ ನಮ್ ಬೇರೆ ಫ್ಯಾಕ್ಟ್ರಿಗೆ ಬರ್ಕೊಟ್ಬಿಡಿ ಸರ್. ನಮಗೆ ಬರ್ಕೊಟ್ಬಿಡಿ ಬೇರೆ ಫ್ಯಾಕ್ಟ್ರಿಗೆ.
ಡಿ ಸಿ ಬರ್ಲಿ ಬೇಕಾದ್ರೆ, ಡಿ ಸಿ ಒಂದ್ ಮಾತಾಡ್ಲಿ ಬೇಕಾದ್ರೆ.
ಈಗ ಇವ್ರು ಮಾತಾಡ್ಲಿ, ಅಧ್ಯಕ್ಷರು ಮಾತಾಡ್ಲಿ, ಪ್ರಯೋಜನ ಉಂಟು. ರಾಜು ಮಾತಾಡೋದು ರೈತರ ಬಗ್ಗೆ.
Mysugar ಕಾರ್ಖಾನೆಯ ಕರ್ಮಕಾಂಡದ ಬಗ್ಗೆ ಪರ್ವ ಡಿಜಿಟಲ್ ಈಗಾಗಲೇ ಮೂರು ಕಂತುಗಳಲ್ಲಿ ವಿಶೇಷ ವರದಿ ಪ್ರಸಾರ ಮಾಡಿದ್ದು, ಮತ್ತಷ್ಟು ಕಂತುಗಳು ಶೀಘ್ರದಲ್ಲಿ ನಿಮ್ಮ ಮುಂದೆ ಬರಲಿವೆ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರಮುಖವಾಗಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.